Parappana Agrahara ಜೈಲಿನಲ್ಲಿ ರಾಜಾತಿಥ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯದ ಜೈಲುಗಳಿಗೆ ತಾಂತ್ರಿಕ ಕಾಯಕಲ್ಪಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ರಾಜ್ಯದ ಜೈಲುಗಳಿಗೆ ತಾಂತ್ರಿಕ ಕಾಯಕಲ್ಪಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಎಲ್ಲಾ ಜೈಲುಗಳಿಗೆ ಅತ್ಯಾಧುನಿಕ ಸಿಸಿಟಿವಿ ಅಳವಡಿಸಬೇಕು ಅಂತ ಹೇಳಿ ಕೂಡ ನಿರ್ಧಾರವನ್ನು ಮಾಡಲಾಗಿದೆ. ಸೆಂಟ್ರಲೈಸ್ಡ್ ಕಂಟ್ರೋಲ್ ರೂಮ್ ಮೂಲಕ ಮಾನಿಟರಿಂಗ್ ಕೂಡ ಮಾಡಲಾಗುತ್ತೆ. ರಾಜ್ಯದ ಎಲ್ಲಾ ಜೈಲುಗಳ ದೃಶ್ಯಾವಳಿ ಒಂದೇ ಕಡೆ ಮಾನಿಟರ್ ಮಾಡಲಾಗುತ್ತೆ. ಈ ಮೂಲಕ ಜೈಲಿನ ಅಕ್ರಮ ಚಟುವಟಿಕೆಗಳ ಮೇಲೆ ಕಣ್ಣನ್ನು ಇಡಲಾಗುತ್ತೆ. ಯಾಕಂತ ಹೇಳಿದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪ್ರಕರಣಗಳ ಸಾಲು ಸಾಲು ರಾಶಿಗಳೇ ಕಂಡು ಬರುತ್ತೆ. ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಯಲ್ಲಿ ತಟ್ಟೆ ಬಾರಿಸ್ಕೊಂಡು, ಲೋಟ ಬಾರಿಸ್ಕೊಂಡು, ಕುಡ್ಕೊಂಡು, ವೈನ್ ತಯಾರಿ ಮಾಡಿಕೊಂಡು, ಬಿರಿಯಾನಿ ತಯಾರಿಯನ್ನ ಮಾಡಿಕೊಂಡು ತನಗೆ ಬೇಕಾದಂಗೆ ಐಷಾರಾಮಿ ಜೀವನವನ್ನ ನಡ್ಸ್ಕೊಂಡಿದ್ರು. ಎರಡೆರಡು ಫೋನ್ಗಳನ್ನು ಯೂಸ್ ಮಾಡ್ತಾ ಇದ್ರು. ಪರಪ್ಪನ ಅಗ್ರಹಾರದ ಕೈದಿಗಳ ಅಟ್ಟಹಾಸಕ್ಕೆ ಕೊನೆಯೇ ಇಲ್ಲದಂತಾಗಿ ಹೋಗಿತ್ತು. ಈಗ ಹೊಸ ರೂಲ್ಸ್ ಅನ್ನು ತಂದಿದೆ. ಇದು ಮೊದಲೇ ಮಾಡಬೇಕಿತ್ತು, ಬಟ್ ಈಗ ಎಚ್ಚೆತ್ಕೊಂಡಿದೆ. ಜೈಲಿನ ಮೂಲೆ ಮೂಲೆಯಲ್ಲೂ ಕೂಡ ಸಿಸಿಟಿವಿಯನ್ನು ಕೂಡ ಅಳವಡಿಸಲಾಗುತ್ತೆ. ಹಾಗಾಗಿ ಎಲ್ಲಾ ಭಾಗದ ಜೈಲಲ್ಲೂ ಕೂಡ ಏನೇನು ಚಟುವಟಿಕೆಗಳು ನಡೀತಾ ಇದೆ ಅಂತೇಳಿ ಒಂದೇ ಕಡೆ ಮಾನಿಟರಿಂಗ್ ಮಾಡಬಹುದು. ಹೊಸ ತಂತ್ರಜ್ಞಾನವನ್ನು ಕೂಡ ತರ್ತಾ ಇದ್ದಾರೆ. ಇನ್ನ ಕೈದಿಗಳ ಅಟ್ಟಹಾಸಕ್ಕೆ ಬ್ರೇಕ್ ಬೀಳುತ್ತಾ ಅಂತ ಹೇಳಿ ಕೂಡ ಕಾದ್ ನೋಡ್ಬೇಕಾಗಿತ್ತು. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೂಡ ಕೈದಿಗಳು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಿಗಾ ವಹಿಸುವಂತ ತಂತ್ರಗಾರಿಕೆ ಕೂಡ ಬರ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿಗೂ ಸಿಸಿಟಿವಿ ಅಳವಡಿಕೆಗೆ ನಿರ್ಧಾರವನ್ನ ಮಾಡಲಾಗಿದೆ. ಜೈಲಿನ ಪ್ರತಿ ಬ್ಯಾರೆಕ್ ಸೆಲ್ಗಳಿಗೂ ಸಿಸಿಟಿವಿ ಕಣ್ಗಾವಲು ಇರುತ್ತೆ. ಕಾರಾಗೃಹ ಇಲಾಖೆ ಕೇಂದ್ರ ಕಚೇರಿ ಡಿಜಿಪಿಯಿಂದ ವಾಚಿಂಗ್. ಜೈಲಿನ ಎಂಟ್ರಿ ಎಕ್ಸಿಟ್ನ ಮೇಲೆ ಕಣ್ಣಿಡ್ತಾರೆ ಅಧಿಕಾರಿಗಳು. ಪರಪ್ಪನ ಅಗ್ರಹಾರ ಜೈಲಿಗೆ ಇರುವುದು ಒಂದೇ ಎಂಟ್ರಿ ಎಕ್ಸಿಟ್. ಜೈಲಿನ ಎಂಟ್ರಿ ಗೇಟ್ನಲ್ಲಿ ತಪಾಸಣೆ ಟೈಟ್ ಮಾಡಲು ಕೂಡ ಸೂಚನೆಯನ್ನು ಹೊರಡಿಸಿದ್ದಾರೆ. ಅಕ್ರಮ ಚಟುವಟಿಕೆ ಕಂಡ್ರೆ ಮುಖ್ಯ ಅಧೀಕ್ಷಕರುಗಳೇ ಹೊಣೆ ಆಗ್ತಾರೆ. ಹಂತ ಹಂತವಾಗಿ ಬಿಗಿಗೊಳಿಸುವುದಕ್ಕೋಸ್ಕರ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಸಿಸಿಟಿವಿ ಕ್ಯಾಮೆರಾಗಳನ್ನ ಅಳವಡಿಸ್ತಾರೆ. ಕೈದಿಗಳು ಏನ್ ಮಾಡ್ತಾ ಇದ್ದಾರೆ ಪ್ರತಿಯೊಂದು ಚಟುವಟಿಕೆಗಳನ್ನು ಕೂಡ ಇನ್ಮೇಲೆ ಗಮನಿಸ್ತಾ ಹೋಗ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೈದಿಗಳಿದೆ ಅಟ್ಟಹಾಸ ಆಗಿ ಹೋಗಿತ್ತು. ಏನ್ ಮಾಡಿದ್ರು ಹೇಳೋರಿಲ್ಲ, ಕೇಳೋರಿಲ್ಲ. ವೈನ್ ತಯಾರಿ ಮಾಡ್ಕೊಳ್ತಾ ಇದ್ರು, ಎರಡೆರಡು ಫೋನ್ ಯೂಸ್ ಮಾಡ್ತಾ ಇದ್ರು, ಬಿರಿಯಾನಿ ಮಾಡ್ಕೊಂಡು ತಿಂತಾ ಇದ್ರು. ಕೇವಲ ಪರಪ್ಪನ ಅಗ್ರಹಾರ ಮಾತ್ರ ಅಂತಲ್ಲ, ಈಗ ಎಲ್ಲಾ ಜೈಲುಗಳಿಗೂ ಕೂಡ ಸಿಸಿಟಿವಿ ಅಳವಡಿಕೆ ಮಾಡ್ತಾರೆ ಅನ್ನುವಂತ ಸುದ್ದಿ ಕೂಡ ಬರ್ತಾ ಇದೆ. ಹೇಗಿರುತ್ತೆ ಈ ರೂಲ್ಸ್ ಅಂತ?
ನಿರೀಕ್ಷೆ ಏನು ಪರಪ್ಪನ ಅಗ್ರಹಾರದಲ್ಲಿ ನಡೆದಂತಹ ಅವ್ಯವಹಾರಗಳಿರ್ಬೋದು ಮತ್ತೆ ರಾಜ್ಯಾತೀತ ವಿಚಾರಗಳಿರ್ಬೋದು, ಸೊ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮೊನ್ನೆ ಏನು ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ಒಂದು ಕೇಂದ್ರ ಕಾರ್ಯಗೃಹಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಮತ್ತೆ ಆಫೀಸರ್ಗಳ ಆಫೀಸರ್ಗಳ ಜೊತೆ ಮೀಟಿಂಗ್ ಅನ್ನ ಸಹ ಮಾಡಿದ್ರು. ಈ ವೇಳೆ ಏನು ಹೈ ಪವರ್ ಕಮಿಟಿ ಅನ್ನ ಸಹ ರಚನೆ ಮಾಡಿದ್ರು. ಸೊ ಅವರು ತಿಹಾರ್ ಜೈಲ್ಗೆ, ದೆಹಲಿಯ ತಿಹಾರ್ ಜೈಲ್ಗೆ ಹೋಗ್ಬಿಟ್ಟು ಮತ್ತೆ ದೇಶದಲ್ಲಿರುವಂತಹ ಬೇರೆ ಬೇರೆ ಜೈಲ್ಗಳ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಅವಲೋಕನ ಮಾಡ್ಕೊಬಂದು ಒಂದು ವರದಿಯನ್ನ ಕೊಟ್ಟಿದ್ರು. ಅಲ್ಲೆಲ್ಲರೂ ಸಹ ಒಂದೇ ಕಡೆ ಏನು ಸೆಂಟ್ರಲೈಸ್ಡ್ ಮಾನಿಟರ್ ಸಿಸ್ಟಮ್ ಅನ್ನ ಅಳವಡಿಕೆ ಮಾಡಿರುವಂತದ್ದು. ಅಂದ್ರೆ ಏನು ಎಲ್ಲಾ ಕಡೆ ಬ್ಯಾರಕ್ ಇರ್ಬೋದು, ಮತ್ತೆ ಕಾರ್ನರ್ಸ್ ಇರ್ಬೋದು, ಮತ್ತೆ ಎಕ್ಸಿಟ್ ಮತ್ತೆ ಎಂಟ್ರಿ ಇರ್ಬೋದು, ಮತ್ತೆ ಸಂಪೂರ್ಣ ಕೈದಿಗಳಿರುವಂತಹ ಏನು ಓಡಾಡುವಂತಹ ಒಂದು ಕಾರಿಡಾರ್ ಇರ್ಬೋದು, ಮತ್ತೆ ಹೊರಗಡೆ ಏನೋ ಒಂದು ಗಂಟೆಗಳ ಕಾಲ ಅವರು ಹೊರಗಡೆ ಬಿಡ್ತಾರೆ, ಆ ಒಂದು ಸಂದರ್ಭದಲ್ಲಿ ಮಾನಿಟರ್ ಮಾಡೋಕೆ ಹೊರಗಡೆನೂ ಸಿಸಿಟಿವಿ ಇರ್ಬೋದು. ಎಲ್ಲಾ ಕಡೆ ಎಲ್ಲಾ ಜೈಲುಗಳಲ್ಲೂ, ದೇಶದ ಇತರ ಜೈಲುಗಳಲ್ಲೂ ಸಹ ಒಂದು ಮಾನಿಟರ್ ಅನ್ನ ಮಾಡ್ತಾರೆ. ಅದು ನೇರವಾಗಿ ಫೀಡ್ ಏನು ಎಲ್ಲೆಲ್ಲಿ ಜೈಲಲ್ಲೇ ಇರ್ಬೋದು, ಪರಪ್ಪನಗ್ರಹಾರ ಜೈಲಲ್ಲಿ ಇರುವಂತಹ ಸಿಸಿಟಿವಿ ಅಳವಡಿಕೆ ಮಾಡಿದ್ರೆ ಅದರ ಒಂದು ಏನ್ ನಡೀತಾ ಇದೆ ಜೈಲಲ್ಲಿ ಅಂದ್ಬಿಟ್ಟು ನೇರವಾಗಿ ಏನು ಡಿಜಿಪಿ ಯಾರು ಇರ್ತಾರೆ, ಕಾರಾಗೃಹ ಡಿಜಿಪಿ ಯಾರು ಇರ್ತಾರೆ, ಸೊ ಅವರು ಏನು ಕೇಂದ್ರ ಕಾರಾಗೃಹದ ಪ್ರಧಾನ ಕಚೇರಿ ಏನಿರುತ್ತೆ ಸೊ ಅಲ್ಲಿಂದನೇ ಮಾನಿಟರ್ ಅನ್ನ ಮಾಡಬಹುದು, ಮತ್ತೆ ಅಲ್ಲಿಂದ ಇನ್ಸ್ಟ್ರಕ್ಷನ್ ಅನ್ನ ಕೊಡಬಹುದು. ಸೊ ಅಲ್ಲಿಗೆ ಒಬ್ರು I P S ಅಧಿಕಾರಿಯನ್ನ ಸಹ ನೇಮಕ ಮಾಡಬೇಕು. ಈಗಾಗಲೇ ಏನು ಬೆಂಗಳೂರಿನ ಕಾರಾಗೃಹ ಇಲಾಖೆಯ ಮುಖ್ಯಸ್ಥರಾಗಿ ಬಿ ದಯಾನಂದ್ ಅವರು ಇರ್ತಾರೆ. ಸೊ ಅವರು ನೇರವಾಗಿ ಅಲ್ಲಿಂದಲೇ ಅವರ ಕಚೇರಿಯಿಂದಲೇ ಮಾನಿಟರ್ ಅನ್ನ ಮಾಡ್ತಾ ಇರ್ತಾರೆ, ಮತ್ತೆ ಯಾರು ಹೋಗ್ತಾ ಇರ್ತಾರೆ ಮತ್ತೆ ಯಾರು ಬರ್ತಾ ಇರ್ತಾರೆ ಅನ್ನೋದನ್ನ ಪ್ರತಿನಿತ್ಯ ಒಂದು ನಿಗಾ ಇಟ್ಟಿರ್ತಾರೆ. ಯಾಕಂದ್ರೆ ಕೇವಲ ಸಿಸಿಟಿವಿ ಅಳವಡಿಕೆ ಮಾಡೋದರ ಜೊತೆಗೆ ಬೇರೆ ಬೇರೆ ವಸ್ತುಗಳ ಬ್ಯಾಗೇಜ್ ಸ್ಕ್ಯಾನ್ ಇರ್ಬೋದು, ಮತ್ತೆ ಅತ್ಯ ಅತ್ಯಾಧುನಿಕವಾಗಿ ಏನು ಬಾಡಿ ಸ್ಕ್ಯಾನ್ ಮಾಡೋದಿರ್ಬೋದು, ಮತ್ತೆ ಬ್ಯಾಗೇಜ್ ಸ್ಕ್ಯಾನ್ ಮಾಡುವಂಥದ್ದು. ಸೊ ಎಲ್ಲಾನು ಸಹ ಹೊಸದಾಗಿ ಖರೀದಿ ಮಾಡಬೇಕು, ಮತ್ತೆ ಅದನ್ನ ಅತ್ಯಾಧುನಿಕವಾಗಿ ಒಂದು ಟೆಕ್ನಾಲಜಿ ಬೇಸ್ಡ್ ಅಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೈ ಪವರ್ ಕಮಿಟಿ ಏನೋ ಒಂದು ಪ್ರಾಥಮಿಕವಾದಂತಹ ವರದಿಯನ್ನ ಗೃಹ ಸಚಿವರಿಗೆ ಕೊಟ್ಟಿರುವಂತದ್ದು. ಸೊ ಅದರ ಬೇಸಿಸ್ ಮೇಲೆ ಮೊನ್ನೆನೂ ಸಹ ಗೃಹ ಸಚಿವರು ಏನು ಡಿಜಿ ಕಚೇರಿಯಲ್ಲಿ ಏನು ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿ, ಸಭೆ ಆದ ಬಳಿಕ ಆಯ್ತು ಈ ಎಲ್ಲ ಏನು ಬೇರೆ ಬೇರೆ ಜೈಲುಗಳಲ್ಲಿ ಯಾವ ರೀತಿ ಪರಿಸ್ಥಿತಿ, ಅದರಲ್ಲಿ ಒಂದು ಯಾವ ರೀತಿ ಯಾವ ಜೈಲಲ್ಲಿ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರೆ ಸೊ ಆ ಆ ಮಾದರಿಯಲ್ಲಿ ವ್ಯವಸ್ಥೆಯನ್ನು ನೀವು ಮಾಡ್ಬೇಕು ಅಂತ ಹೇಳ್ಬಿಟ್ಟು ಪರಮೇಶ್ವರ್ ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಅದರ ದಿನದಲ್ಲಿ ಅದರ ಬೆನ್ನಲ್ಲೇ ಇದೀಗ ಒಂದು ಕಾರಾಗೃಹ ಇಲಾಖೆ ಒಂದು ಹೈಟೆಕ್ ಸ್ಪರ್ಶ ಕೊಡಕ್ಕೆ ಸಹ ಒಂದು ಅಧಿಕಾರಿಗಳು ಮತ್ತು ಸರ್ಕಾರ ಮುಂದಾಗಿರುವಂತದ್ದು. ಯಾಕಂದ್ರೆ ಸರ್ಕಾರದ ಮಟ್ಟದಲ್ಲಿ ಸಹ ಸಾಕಷ್ಟು ವಿಚಾರಗಳು ಒಂದು ಸರ್ಕಾರಕ್ಕೆ ಮುಜುಗರ ತಂದಿರುವಂತದ್ದು ಇರ್ಬೋದು, ದರ್ಶನ್ ಅವ್ರ ವಿಚಾರ ಇರ್ಬೋದು, ಮತ್ತೆ ಬೇರೆ ಬೇರೆ ಗುಬ್ಬಚ್ಚಿ ಸೀನನ ವಿಚಾರ ಇರ್ಬೋದು, ಮತ್ತೆ ಜೈಲಲ್ಲಿ ಎಣ್ಣೆ ತಯಾರಿಕೆ ಇರ್ಬೋದು, ಮತ್ತೆ ಏನು ಅಲ್ಲೇ ಕೈದಿಗಳು ಮೊಬೈಲ್ ಅಂದ್ರೆ ಟೆರರಿಸ್ಟ್ ಯಾರು ಇರ್ತಾರೆ ಅವರ ಕೈಯಲ್ಲಿ ಮೊಬೈಲ್ ಇರುವಂತಹ ವಿಚಾರ ಹೊರಗಡೆ ಬಂದಿತ್ತು. ಸೊ ಈ ಎಲ್ಲ ವಿಚಾರಗಳನ್ನ ಮನಗಂಡಂತಹ ಏನು ಗೃಹ ಇಲಾಖೆ ಇರ್ಬೋದು, ಮತ್ತೆ ಕೇಂದ್ರ ಕಾರಾಗೃಹ ಇಲಾಖೆ ಇರ್ಬೋದು, ಎಲ್ಲರೂ ಸಹ ಇದೀಗ ಅದಕ್ಕೆಲ್ಲ ಬ್ರೇಕ್ ಹಾಕಿ ಮತ್ತೆ ನಾವು ಯಾವುದೇ ರೀತಿಯ ಮುಂದಿನ ದಿನಗಳಲ್ಲಿ ಈ ರೀತಿ ಘಟನೆಗಳು ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಸೆಂಟ್ರಲೈಸ್ಡ್ ಮಾನಿಟರ್ ಸಿಸ್ಟಮ್ ಅನ್ನ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನ ಮಾಡಕ್ಕೆ ಮುಂದಾಗಿರುವಂತದ್ದು. ಅದು ಮುಂದಿನ ದಿನಗಳಲ್ಲಿ ಆ ಬಜೆಟ್ ಇರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ವಿಶೇಷವಾಗಿ ಫಂಡ್ ಅನ್ನ ಅಥವಾ ಸಿ ಎಸ್ ಆರ್ ಫಂಡ್ ಅಲ್ಲಿ ಯಾವ ರೀತಿ ಮಾಡ್ತಾರೋ ಅಂತ ಕಾದ್ ನೋಡ್ಬೇಕಾಗುತ್ತೆ. ನಿರೀಕ್ಷಾ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.